ಬುದ್ಧಿಗಳೇ, ನಿಮ್ಮಿಂದ ನಮ್ಮ ಊರಿನ ಕಷ್ಟ ಎಲ್ಲ ಬಗೆಹರಿತು. ಆದರೆ ನಮ್ಮ ತಪ್ಪನ್ನು ಮಾತ್ರ ಯಾವತ್ತೂ ಮರೆಯಲ್ಲ.
ಹೌದು ಬುದ್ಧಿಗಳೇ, ದೇವ್ರಿಗೆ ಸಮನಾಗಿರೋ ನಿಮ್ಮನ್ನೇ ಚಿತೆ ಮೇಲೆ ನಿಲ್ಲಿಸ್ಬಿಟ್ವಿ ಅಂತ ಮನಸ್ಸಿಗೆ ಬಹಳ ನೋವಾಗ್ತಾ ಇದೆ. ಅದಕ್ಕೆ ಊರವ್ರ ಪರವಾಗಿ ಕ್ಷಮೆ ಕೇಳ್ತಾ ಇದ್ದೀವಿ.
ಕೆಲವೊಮ್ಮೆ ಪರಿಸ್ಥಿತಿಯ ಅನಿವಾರ್ಯತೆ ನಮ್ಮಿಂದ ಹೀಗೆಲ್ಲ ಮಾಡಿಸುತ್ತೆ. ಹೀಗೆಲ್ಲ ಮಾಡೋದಕ್ಕೆ ನಿಮಗೂ ಸಹಜವಾಗಿ ಇಷ್ಟ ಇರೋದಿಲ್ಲ. ಪಾಪ ನೀವೆಲ್ಲ ಭಯಕ್ಕೊಳಗಾಗಿದ್ರಿ, ಹಾಗಾಗಿ ಇದೆಲ್ಲ ಆಯಿತು ಅಷ್ಟೇ.
ನಿಮ್ಮದು ದೊಡ್ಡತನ ಬುದ್ಧಿಗಳೇ, ನಾವಿಷ್ಟೆಲ್ಲ ದೊಡ್ಡ ತಪ್ಪು ಮಾಡಿದ್ರು ನಮ್ಮನ್ನು ಕ್ಷಮಿಸ್ತಾ ಇದ್ದೀರಲ್ಲ.
ಕ್ಷಮೆಗಿಂತ ದೊಡ್ಡ ಧರ್ಮ ಇನ್ನೊಂದಿಲ್ಲ. ಇಷ್ಟಕ್ಕೂ ಹೀಗೆಲ್ಲ ಆಗೋದಕ್ಕೆ ನಮ್ಮೊಳಗಿರೋ ಅಜ್ಞಾನ ಕಾರಣ. ಸಂಸಾರ ಅಂದಮೇಲೆ ಕಷ್ಟ, ದುಃಖ, ಸಂಕಷ್ಟ ಇವೆಲ್ಲ ಅನುಭವಕ್ಕೆ ಬರ್ತಾನೇ ಇರುತ್ತೆ. ಅದನ್ನು ಅಜ್ಞಾನದ ದೃಷ್ಟಿಯಿಂದ ನೋಡಿದಾಗ ಭಯ ಹುಟ್ಟಿಸುತ್ತೆ. ಅದೇ ಜ್ಞಾನದ ದೃಷ್ಟಿಯಿಂದ ನೋಡಿದ್ರೆ ಒಂದು ಅನುಭವದಂತೆ, ಪಾಠದಂತೆ ಕಾಣಿಸುತ್ತೆ. ಯಾವುದಕ್ಕೂ ಭಯ ಪಡಬೇಡಿ.
ಹೇಗಿದ್ರು ಇದನ್ನೆಲ್ಲ ಮಾಡ್ತಾ ಇದ್ದ ಭಾಸ್ಕರಾನಂದನೇ ಈಗಿಲ್ಲ. ಸುಮ್ಮನೆ ಮನ್ಸಲ್ಲಿ ಅದನ್ನೇ ಇಟ್ಕೊಂಡು ನೀವು ಹೆದರ್ಕೊಳ್ಳೋದಲ್ದೆ ಅಕ್ಕಪಕ್ಕದವ್ರನ್ನೂ ಬೆಚ್ಚ ಬೀಳಿಸ್ಬೇಡಿ.
ಆದರೂ ಸುಳ್ಳು ಹೇಳೋದಿಲ್ಲ ಬುದ್ಧಿಗಳೇ, ನಮ್ಮೊಳಗೆ ಏನೋ ಒಂದು ಸಣ್ಣ ಭಯ ಇರೋದು ನಿಜ ಬುದ್ಧಿಗಳೇ.
ಆ ಭಯ ನಿಮ್ಮಿಂದ ಸದ್ಯದಲ್ಲೇ ಹೋಗುತ್ತೆ, ಹೋಗಬೇಕು. ಜ್ಞಾನದ ದೀಪ ನಿಮ್ಮನ್ನು ಬೆಳಗ್ಗೆ ಬೆಳಗುತ್ತೆ. ಆಗ ಸಹಜವಾಗಿ ಭಯ ದೂರ ಆಗುತ್ತೆ.
ಸರಿ ಬುದ್ಧಿ, ನಾವಿನ್ನು ಹೊರಡ್ತೀವಿ.
ಹೋಗ್ಬನ್ನಿ.
ನಮ್ಮ ಅರಿವಿಗೆ ಬರದೇ ಇರೋ ಶಕ್ತಿ ಕೆಲಸ ಮಾಡ್ತಾ ಇರೋದಂತೂ ಹೌದು.
ಆ ನಕ್ಷೆ ಅಷ್ಟು ಸುಲಭವಾಗಿ ನನ್ನ ಕಣ್ಣಿಗೆ ಕಾಣೋ ಹಾಗಿಲ್ಲ. ಇದು ನನ್ನ ತಲೆಗೆ ಹೊಳಿಲಿಲ್ವಲ್ಲ? ಇಷ್ಟೊತ್ತವರೆಗೂ ನಾನು ಹುಡುಕಿದ ರೀತಿ ತಪ್ಪಾಯ್ತಾ? ಇಲ್ಲ, ಏನೋ ಒಂದು ಕುರುಹು ಇದ್ದೇ ಇರುತ್ತೆ, ನೋಡ್ತೀನಿ.
ಏನಕ್ಕ ಇದೆಲ್ಲ?